ಇವತ್ತಿನ ತಿಂಡಿ ಇದಾಗಿತ್ತು. ತುಂಬ ಸಿಂಪಲಾಗಿ ಮಾಡಿದ್ದೆ, ಯಾಕಂದರೆ ಸ್ವಲ್ಪ ವಾಯ್ಸ್ ಕೂಡ ಚೆನ್ನಾಗಿರಲಿಲ್ಲ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಹಾಗೆ ನನ್ನ ಮಗಳು ಕೂಡ ಎದ್ಬಿಟ್ಟು ಬಂದು ಆಟ ಆಡ್ತಾಯಿದ್ಲು. Hello everyone, welcome back to Sahana Kishore vlog. ನಾನು ಇವತ್ತಿನ ಲಾಗಲ್ಲಿ ನಿಮಗೆ ಸಿಂಪಲಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋಂಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಾಗೆ ಕಡಲೆ ಬೀಜ, ಸ್ವಲ್ಪ ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಸಾಲ್ಟು ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ನಾವು ಲಾಸ್ಟಲ್ಲಿ ಕೂಡ ಹಾಕ್ಬೋದು, ಬಟ್ ಕಿಶೋರ್ಗೆ ಇಷ್ಟ ಆಗಲ್ಲ ಅಂತ ನಾನು ಫಸ್ಟೇ ಹಾಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಅವಲಕ್ಕಿನ ತೊಳ್ಕೊಬೇಕು ನೀಟಾಗಿ, ಒಂದು ಮೂರು ನಾಲ್ಕು ಸಲ ತೊಳ್ಕೊಬೇಕು, ತುಂಬ ಗಲೀಜಿರುತ್ತೆ. ತೊಳ್ಕೊಂಡ ತಕ್ಷಣವೇ ನೀವು ಒಗ್ಗರಣೆಗೆ ಹಾಕಬೇಕು. ಒಬ್ಬೊಬ್ಬರು ನೆನೆಯೋಕ್ಕೆ ಅಂತ ಇಡ್ತಾರೆ, ಬಟ್ ನೆನೆಯೋಕ್ಕೆ ಇಟ್ಬಿಟ್ರೆ ಸ್ವಲ್ಪ ಮುದ್ದು ಮುದ್ದೆ ಥರ ಆಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಹುಡಿ ಹುಡಿಯಾಗಿ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಸ್ವಲ್ಪ ತೊಳೆದ ತಕ್ಷಣವೇ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಎಲ್ಲ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತಲ್ವ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈ ಥರ ಬಿಸಿ ಬಿಸಿನೇ ಕೊಟ್ಟರೆ ಎಲ್ಲರೂ ಕೂಡ ತಿಂತಾರೆ. ನಮ್ಮ ಮನೇಲಿ ಕಿಶೋರ್ಗೆ ಇದಂದರೆ ಇಷ್ಟ, ರವೆ ಉಪ್ಪಿಟ್ಟಂತೂ ಅವ್ರು ತಿನ್ನೋದೇ ಇಲ್ಲ, ಅದರಿಂದ ಅವಲಕ್ಕಿ ಉಪ್ಪಿಟ್ಟನ್ನ ನಾನು ಜಾಸ್ತಿ ಮಾಡ್ತಾಯಿರ್ತೀನಿ. ಈ ರೀತಿ ಮಾಡ್ಕೋಬೇಕು ಸಿಂಪಲಾಗಿ. ಈ ಥರ ಮಾಡಿದ್ರೆ ಉದುದ್ರಾಗಿ ಮಾಡ್ಕೋಬೋದು. ನನ್ನ ಮಗಳು ಕೂಡ ಮಲಗಿದ್ಲು. ಕಿಶೋರ್ಗೆ ಇವತ್ತು ಸ್ಯಾಟರ್ಡೇ ರಜಾ ಅಲ್ವಾ, ಕೆಲಸ, ಅದರಿಂದ ಅವರೇ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಅಲ್ಲೇ ಬಂದು ಅಡುಗೆ ಮನೆಲ್ಲ ನಾನು ಏನು ಮಾಡ್ತಾಯಿದ್ದೀನಿ ಅಂದ್ಕೊಂಡು ನೋಡ್ತಾಯಿದ್ಲು. ನೋಡಿ, ಈ ಥರ ಉರುಡಿಯಾಗತ್ತೆ. ಲಾಸ್ಟಲ್ಲಿ ನೀವು ಸ್ವಲ್ಪ ನಿಂಬೆಹಣ್ಣು ರಸನ ಸ್ಟವ್ ಆಫ್ ಮಾಡಿಬಿಟ್ಟಾದಮೇಲೆ ನಿಂಬೆಹಣ್ಣು ರಸ ಹಾಕಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇವಾಗಲೇ ನೀವು ಸ್ವಲ್ಪ ಸಾಲ್ಟು ಸರಿ ಇದೆಯಾ ಏನೋ ನೋಡಿಕೊಂಡು ಕೂಡ ಹಾಕ್ಕೋಬೋದು. ಈ ರೀತಿ ಸಿಂಪಲಾಗಿ ಒಂದು ಅವಲಕ್ಕಿ ಉಪ್ಪಿಟ್ಟನ್ನ ತಿಳಿಸ್ಕೊಟ್ಟಿದ್ದೀನಿ ಇವತ್ತಿನ ಲಾಗಲ್ಲಿ. ಹಾಗೆ ನೋಡಿ, ನೆಕ್ಸ್ಟು ನಾನು ಖರ್ಜೂರ ಹಾಕಿ ಯಾವ ರೀತಿ ಹಾಲ್ಕೀರ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಈ ರೀತಿ ಪಿಸ್ತಾ ಇದ್ದರೆ ಪಿಸ್ತಾ, ಈ ರೀತಿ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಜೊತೆಗೇ ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಆಮೇಲೆ ಅದೆಲ್ಲ ಎತ್ತಿಟ್ಕೊಂಡು ಅದಕ್ಕೇ ಸ್ವಲ್ಪ ಹಾಲನ್ನ ಆಲ್ರೆಡಿ ನಾನು ಕಾಯಿಸಿಟ್ಕೊಂಡಿದ್ದೆ. ನೀವು ಕೂಡ ಕಾಯಿಸಿಟ್ಕೊಂಡು ಹಾಕಿದ್ರೆ ಏನೂ ಆಗೋದಿಲ್ಲ, ಎಲ್ಲ ಹಂಗೇನೆ ಕೂಡ ಹಾಕ್ಬೋದು. ನಾನು ಕಾಯಿಸಿಟ್ಕೊಂಡು ಹಾಕ್ತಾಯಿದ್ದೀನಿ. ಈ ರೀತಿ ಹಾಲನ್ನ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೋಬೇಕು. ಅದಾದಮೇಲೆ ನೀವು ಖರ್ಜೂರನ ಬೀಜ ತೆಗೆದು ಈ ಥರ ಬಿಡಿಸಿ ಅದರೊಳಗಡೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಯೋ ಟೈಮ್ಗೆ ನೀವು ಶಾವಿಗೆನ ಹಾಕೋಬೇಕು. ಶಾವಿಗೆ ಅಂದರೆ ನಾವು ಹೊರಗಡೆ ಹುರಿದಿರೋದೇ ಸಿಗುತ್ತೆ, ಅದನ್ನು ತಗೊಬಂದು ನಾನು ಹಾಕಿದ್ದೀನಿ. ನೀವು ಮಾಮೂಲಿ ಶಾವಿಗೆ ಇದ್ದರೂ ಕೂಡ ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಕೆಲವೊಂದು ಹಾಲ್ಕೀರ್ ಮಾಡಿದ್ರೆ ಸ್ವಲ್ಪ ಆರಿದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ ಅಲ್ವಾ, ಆವಾಗ ತಿನ್ ತಿನ್ನೋದಕ್ಕೇ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಬಟ್ ಈ ಥರ ಮಾಡಿದ್ರೆ ನಿಜವಾಗ್ಲೂ ಗಟ್ಟಿ ಆಗೋದಿಲ್ಲ. ನೀವು ಯಾವಾಗ ಬೇಕು ಅವಾಗ ಸರ್ವ್ ಮಾಡ್ಬೋದು. ಹಾಗೆ ಇದನ್ನು ಫ್ರಿಝಲ್ಲಿ ಕೂಡ ಇಟ್ಕೊಂಡು ತಿಂದರೆ ಸ್ವಲ್ಪ ಐಸ್ ಕ್ರೀಮ್ ತಿನ್ನೋ ಥರನೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಇದಕ್ಕೆ ಹಾರ್ಲಿಕ್ಸ್ ಅಥವಾ ಬೂಸ್ಟ್ ಕೂಡ ಹಾಕ್ಕೋಬೋದು, ನಾನು ಇವತ್ತು ಹಾಕಿಲ್ಲ. ನೀವು ಅದನ್ನು ಕೂಡ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ರೀತಿ ಸಿಂಪಲಾಗಿ ಒಂದು ಹಾಲ್ಕೀರು ಇದು ಮಾಡಿಕೊಟ್ಟಿದ್ದೀನಿ. ಶಾವಿಗೆ ಆದಮೇಲೆ ನೀವು ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಕುದಿಸ್ಬೇಕು. ಅದು ಹಾಲಲ್ಲಿರೋಂಥದ್ದು ಅಂಶ ಒಂದು ಸ್ವಲ್ಪ ಈಚೆ ಬಂದು ಒಂದು ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ನೋಡಿ, ಈ ರೀತಿ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಒಂದು ಲಾಗ್ ಇಷ್ಟ ಆಯಿತು ಅಂದರೂ ಒಂದು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಈ ರೀತಿ ಇವತ್ತು ಬ್ರೇಕ್ಫಾಸ್ಟ್ ಆಗಿತ್ತು. ಕಿಶೋರ್ಗೆ ಅವಲಕ್ಕಿ ಮಾಡಿದ್ರೆ ಅದ್ರ ಜೊತೆಗೆ ಸಿಹಿ ಅವಲಕ್ಕಿ ಮಾಡಿಕೊಡ್ಬೇಕು, ಅದ್ರ ಬದಲು ಈ ಥರ ಸ್ವೀಟ್ ಮಾಡೋಣ ಅಂತೇಳಿ. ಹಾಗೂ ನನ್ನ ಮಗಳು ಕೂಡ ಕೇಳ್ತಾನೆ ಇದ್ಲು ಮಾ ಅಂತೇಳಿ ಮಾಡಿದ್ದೆ. ಆ ಒಂದು ರೆಸಿಪಿನ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡಿದ್ದೀನಿ. ನನ್ನ ದೊಡ್ಡ ಮಗಳನ್ನ ಅಮ್ಮನ ಮನೆ ಹತ್ರನೇ ಸ್ಕೂಲಿಗೆ ಸೇರಿಸಿರೋದು. ಇವಾಗ ಕ್ರಿಸ್ಮಸ್ ಹಾಲಿಡೇಸ್ ಇತ್ತು ಅಂತ ಹೇಳಿ ನಮ್ಮ ಮನೆಗೆ ಬಂದಿದ್ಲು. ಇವಾಗ ಇವತ್ತು ಹೊರಡ್ತಾ ಇದ್ಲು ಅಂತ ಹೇಳಿ ಸಿಂಪಲಾಗಿ ಸ್ವೀಟ್ ಮಾಡೋಣ ಅಂತ ಮಾಡಿದೆ. ಅವಳು ಜಾಮೂನ್ ಕೇಳ್ತಾಯಿದ್ಲು. ಇವಾಗ ಅಷ್ಟು ಟೈಮ್ ಇಲ್ಲ ಅಂತೇಳಿ ಹಾಲ್ಕೀರೆ ಮಾಡಿಕೊಡಮ್ಮ ಅಂದ್ಲು ಅಂತೇಳಿ ಮಾಡಿದ್ದೆ. ಆ ಒಂದು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ಒಂದು ವಿಡಿಯೋದಲ್ಲಿ ಸಿಂಪಲಾಗಿ ಎರಡು ಸ್ವೀ ಎರಡು ರೆಸಿಪಿನ ಶೇರ್ ಮಾಡಿದ್ದೀನಿ. ಒಂದು ಖಾರದಾಗಿರ್ಬೋದು, ಇನ್ನೊಂದು ಸ್ವೀಟ್ದಾಗಿರ್ಬೋದು. ಎರಡು ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆದಷ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಕೊನೆಗೆ ಎಲ್ಲರಿಗೂ ಕೂಡ ತಿಂಡಿ ಕೊಟ್ಟೆ. ತಿಂದ್ಬಿಟ್ಟು ಎಲ್ಲರೂ ಚೆನ್ನಾಗಿದೆ ಅಂತಲೂ ಕೂಡ ಹೇಳಿದರು. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you for watching.